ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಶ್ರೀರಾಮ್ ನೆರಳು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಶ್ರೀರಾಮ್ ನೆರಳು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಜೊತೆಗೆ ಇದ್ದೀನಿ ಸರಸ್ವತಿ ಅಪ್ಪನ ಭಜಂತ್ರಿ. ಇವತ್ತೊಂದು ಹೊಸದೊಂದು ಕವನ ತೊಗೊಂಡ್ಬಂದೀನಿ. ಇದು ಯೋಧರ ಬಗ್ಗೆ, ಸೈನಿಕರ ಬಗ್ಗೆ ಒಂದು ಕವನ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರೆದಿದ್ದೀನಿ. ನನಗಂತೂ ತುಂಬ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಆ್ಯಂಡ್ ಏನು ಅಂತಂತಂದರೆ, ಈಗ ನಡೆದಿರೋ 11ನೇ ಜಿಲ್ಲಾ ಸಾಹಿತ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾನು ಭಾಗವಹಿಸ್ಬೇಕಂತ ತುಂಬ ಆಸೆ ಇತ್ತು. ಹೆಸರು ಕೊಡಬೇಕಂತೇಳಿ ಹೋದೆ. ಬಟ್ ಅಲ್ಲಿ ಏನಂತಂದರು, ನಿಮ್ಮ ಕವನ ಬಿಡುಗಡೆ ಆಗಿಲ್ವಾ, ನಿಮಗೆ ಪುಸ್ತಕ ಬಿಡುಗಡೆ ಆಗಿದೆಯಾ ಅಂತ ಕೇಳಿದ್ರು. ಇನ್ನೂ ಪುಸ್ತಕ ಬಿಡುಗಡೆ ಆಗಿಲ್ಲ ಅಂತೇಳಿ ಅಂದೆ. ನನ್ನ ಪುಸ್ತಕ ಬಿಡುಗಡೆ ಮಾಡಿದವರಿಗೆ ಮಾತ್ರ ಅವಕಾಶ ಅಂತಂದರು ಜಿಲ್ಲಾ ಮಟ್ಟಕ್ಕೆ. ಇದೊಂದು ಬೇಜಾರಾಯಿತು. ಅದನ್ನೇ ಬಂದು ಹೇಳೋಣ, ಮನ್ಯಾಗ ಫಂಕ್ಷನಿಗೆ ಬಾ, ಅಟೆಂಡ್ ಆಗು, ಬಟ್ ಕವನ ಹೇಳೋಂಗಿಲ್ಲ ಅಂತೇಳಿ ಅಂತಂದರು. ನಾನು ಆಯಿತು ಅಂತಂದೆ. ಹೊಂಟಿದ್ದೆ ನಾನು ಫಂಕ್ಷನ್ಗೆ ಮೊನ್ನೆ. ಅಮ್ಮ ಬೇಡ ಅಂತಂತಂದರು. ಬೇಡ ಅಂದಿದ್ದಾರೆ, ಹೋಗಬೇಡ ಅಂತೆ ಅಂತಂದರು. ಹೀಗಾಗಿ ಹೋಗೋಕ್ಕಾಗಲಿಲ್ಲ. ಗೊತ್ತಿಲ್ಲ, ನಾಳೆ ಪುಸ್ತಕ ಬಿಡುಗಡೆ ಆಗ್ತವೆ. ಅವಾಗವಾಗ ದೊಡ್ಡ ದೊಡ್ಡ ಫಂಕ್ಷನ್ ಹೋಗೋಕೆ ಬರುತ್ತೆ. ನನ್ನ ಕವನದ ಹೆಸರು ವಚನವಿತ್ತವರು. ಉಂಡು ಹೋದವರು ಕೊಂಡು ಹೋದವರು ಬ್ರಿಟಿಷರು, ಬ್ರಿಟಿಷರಂತೆ ದಬ್ಬಾಳಿಕೆ ಮಾಡುತ್ತಿರುವವರು ಪಾಕಿಸ್ತಾನದವರು, ಪಾಕಿಸ್ತಾನವನ್ನೇ ಮಟ್ಟ ಹಾಕಲು ನಿಂತವರು ಭಾರತ ಮಾತೆಯ ಹೆಮ್ಮೆಯ ಸುಪುತ್ರರು. ಕರುಣೆ, ಪ್ರೀತಿ, ಮಮತೆ, ವಾತ್ಸಲ್ಯವನ್ನು ತುಂಬಿ ನಿಂತವರು ನಮ್ಮ ಧೀರ ವೀರ ಯೋಧರು, ನಮ್ಮ ಭಾರತ ದೇಶವನ್ನು ಕಾಪಾಡುತ್ತೇವೆಂದು ವಚನವಿತ್ತವರು. ಫ್ರೆಂಡ್ಸ್, ಕವನ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ಕವನ ಇಷ್ಟ ಆದರೆ. ಇದೇ ರೀತಿ ಕವನಗಳಿಗಾಗಿ ನಾಳೆ ಬರ್ತೀನಿ ಮತ್ತೆ ಒಂದು ಕವನ ತಗೊಂಡು. ಫ್ರೆಂಡ್ಸ್.